ಓ ಮೀನಕ್ಕ, ಮೀನಕ್ಕ, ಬಾರಕ್ಕ ಇಲ್ಲಿ. ಏನು ಯಶೋದಕ್ಕ, ಒತ್ತಾರನೆ ಮನೆ ಮುಂದೆ ಬಂದ್ಬಿಟ್ಟಿದೀಯಾ ನನ್ನ ಕರೆಯೋಕೆ? ಏನಕ್ಕ ಸಮಾಚಾರ? ಅಕ್ಕ, ಇವತ್ತು ನಾನು ಗಿರ್ಜಕ್ಕನು ಹೊಲದ ಕಡೆಗೆ ಹೊರಟಿದ್ದು ಕಣಕ್ಕ, ಕಳೆ ಕಿತ್ತು ಬರೋಣ ಅಂತ. ಹಾಗೆ ಮಳೆ ಬಿಟ್ಟಿತ್ತಲ್ಲ, ಅದಕ್ಕೆ ನಿನ್ನನ್ನು ಕರೆಯೋಣ ಅಂತ ಬಂದೆ. ನೀನು ಬರ್ತೀಯನೋ ಹೊಲದ ಕಡೆಗೆ ಅಂತ. ಓ ಹೌದೇನು ಯಶೋದಕ್ಕ, ನಾನು ಮನೆಗಿದ್ದು ಏನು ಮಾಡೋದೈತಕ್ಕ, ನಡೀರಿ ಹೋಗಿ ಬರೋಣ, ಇಲ್ಲಿ ಕೆಲಸ ಇದ್ದದ್ದೇ. ಅವಳು ಗಿರ್ಜಕ್ಕ ಎತ್ಲಾಗ ಹೋದ್ಲು? ಅವಕ್ಕ ಅಲ್ಲೇ ಮನೆ ಹತ್ರ ಇತ್ತು ಕಣಕ್ಕ, ನೀನು ಬರ್ತೀಯನ ಅಂತೇಳಿ ಕೇಳೋಣ ಅಂತ ಬಂದೆ. ಅದಕ್ಕೆ ನೀನು ಬರ್ತೀಯಲ್ಲನಕ್ಕ? ಹ್ಞೂ ಯಶೋದಕ್ಕ, ಬರ್ತೀನಿ ಬೀಗ ಹಾಕ್ಕೊಂಡು. ನೀವು ಅಲ್ಲಿಗೆ ಬರ್ರಿ, ರೋಡ್ನಕ್ಕೆ ಹೋಗಣ್ರಿ. ಹ್ಞೂ ಸರಿ ಬಾರಕ್ಕ, ನಾನು ಮನೆ ಬೀಗ ಹಾಕ್ಕೊಂಡ್ ಬರ್ತೀನಿ, ಗಿರ್ಜಕ್ಕನ ಕರ್ಕೊಂಬರ್ತೀನಿ, ನೀನು ಅಲ್ಲಿಗೆ ಬಾ. ಓ ಯಶೋದಕ್ಕ. ಏನಕ್ಕ, ನೀವು ಬುತ್ತಿ ಕಟ್ಕೊಂಡಿರಾ, ಹೆಂಗ್ ಮಾಡೀರಾ? ನಾನು ಕಟ್ಕೊಂಡ್ಲಾ ಏನು ಬೇಡ? ಅಯ್ಯ ಬಾರಕ್ಕ, ಅದನ್ನೆಲ್ಲ ಏನು ಕಟ್ಕೊಂತೀಯ? ಈಗಿನ ಉಂಡಿವಿ, ಒಂದ್ ಸ್ವಲ್ಪ ಹೊತ್ತು ಇದ್ದು ಬರಣ್ರಿ ಬಿಸಿಲಾದಟಿಗೆ, ಅದಕ್ಕೆಲ್ಲ ಯಾಕೆ ಬುತ್ತಿ ಕಟ್ಕೊಂತೀಯ? ಹ್ಞೂ ಸರಿ ನಡಿಯಮ್ಮ, ಹಂಗೆ ಮಾಡೋಣ. ಹ್ಞೂ ಸರಿ ಬಾರಕ್ಕ, ನಾನು ಹೋಗಿರ್ತೀನಿ. ಅಬ್ಬಬ್ಬಬ್ಬ ಅಕ್ಕ ನೋಡ್ರಿ, ಹೊಲದ ಕಡೆಗೆ ಅಡ್ಡಾಡ್ದಂಗೆ ಆಗ್ಬಿಟ್ಟಿತ್ತು ಈ ಮಳೆಯಿಂದ. ಎಷ್ಟೊಂದು ಕಳೆ ಬೆಳ್ಕೊಂಬಿಟ್ಟೈತೆ ಹೊಲದ ಕಡೆಗೆ. ಹ್ಞೂ ಹೌದು, ನಡೀರಿ, ಎಷ್ಟಾಗುತ್ತೋ ಅಷ್ಟು ಕಳೆ ತೆಗಿಯೋಣ್ರಿ. ಮತ್ತೆ ನಾನಿನ್ನು ಎಮ್ಮೆ ಹುಲ್ ಕಿತ್ಕೊಂಡು ಹೋಗ್ಬೇಕು. ಹ್ಞೂ ಹೌದು ಕಣಕ್ಕ. ಅಕ್ಕ, ನಾನೊಂದು ಸಾಲು ಹಿಡ್ಕೊಂಡು ಕೀಳ್ತೀನಿ, ನೀವು ಒಂದೊಂದು ಸಾಲು ಹಿಡ್ಕೊಂಡು ಕೀಳ್ರಕ್ಕ. ಹ್ಞೂ ಆಯ್ತು, ಹಂಗೆ ಮಾಡೋಣ್ರಿ. ಲೇ ಯಶೋದಕ್ಕ, ಯಾಕೋ ನಿನ್ನ ಮಗ ಬಂದ ನೋಡಿ. ಯಾರಕ್ಕ, ನನ್ನ ಮಗ ಬಂದೆ? ಅವ್ವ, ಏ ಯವ್ವ. ಹ್ಞೂ ಬಾರಪ್ಪ ಸೋಮಣ್ಣ, ಯಾಕೆ ಬಂದೆ? ಅಲ್ಲೇ ಮನೆಗೆ ಅನ್ನ ಚಟ್ನಿ ಪಾತ್ರೆಡೆಗಿಟ್ಟು ಮುಚ್ಚಿ ಬಂದಿದ್ನಲ್ಲ, ತೆಗೆದು ಉಣ್ಬೇಕಿಲ್ಲೇನಪ್ಪ? ಅವ್ವ, ನನ್ಗೆ ಉಣ್ಣದಂಗಿರ್ಲಿ, ನೀನು ನನ್ನ ಸೋಮಣ್ಣ ಅಂತ ಕರಿಬೇಡ ಕಣವ್ವ. ನನ್ನ ಹೆಸರು ಚೇಂಜ್ ಮಾಡ್ಕೊಂಡಿನಿ, ಡಾನ್, ಚೋಟ ಡಾನ್ ಅಂತ ಕರಿ ನನ್ನ. ಲೇ ಗಿರ್ಜಕ್ಕ, ಈಗಿನ ಹುಡುಗರು ಪ್ಯಾಟೆಗೆ ಹೋಗಿ ಏನೇನು ಕಲ್ತಿದಾರ ಕಣಕ್ಕ. ಈಗಿನ ಹುಡುಗ ಹೆಸರು ಚೇಂಜ್ ಮಾಡ್ಕೊಂಡಿದಾನಂತೆ, ಮುಂದೊಂದು ದಿನ ತಂದೆ ತಾಯಿನೇ ಚೇಂಜ್ ಮಾಡ್ತಾನೆ ಕಣಕ್ಕ. ಏನು ಮಾಡೋದಿಕ್ಕಾಗುತ್ತಕ್ಕ? ತಂದೆ ತಾಯಿಯಾಗಿ ನಮ್ಮ ಕರ್ತವ್ಯ ನಾವು ಮಾಡಿದ್ದೀವಿ, ಎಲ್ಲ ಅವ್ರಿಗೆ ಬಿಟ್ಟಿದ್ದಕ್ಕ ನೋಡ್ಕೊಳ್ಳೋದು ಬಿಡೋದು. ಹಲೋ ಆಂಟೀಸ್, ನೀವೆಲ್ಲ ಏನೇನೋ ಮಾತಾಡ್ಬೇಡ್ರಿ, ಸುಮ್ಮನೆ ಕಳೆ ಕಿತ್ತಾಕಿ. ನೀವು ಹೇಳೋ ಥರ ನಾನೇನು ಮಾಡಲ್ಲ, ನಮ್ಮಪ್ಪ ಅಮ್ಮನ್ ಚೆನ್ನಾಗಿ ನೋಡ್ಕೊಂತೀನಿ ನಾನು. ಏನ್ ಮಾಡ್ತೀಯೋ, ನೋಡ್ಕೊಂತೀಯೋ ಬಿಡ್ತೀಯೋ, ಯಾಕೆ ಬಂದೆ ನೀನು ಇಲ್ಲಿಗೆ? ಮನೆ ಹತ್ರಕ್ಕೆ ನಡಿ, ಕಳೆ ತೆಗ್ದು ಬರ್ತೀನಿ ನಾನು.
ಅವ್ವ, ಅದು ನನಗೆ 300 ರೂಪಾಯಿ ಬೇಕಿತ್ತು ಕಣವ, ಅದಕ್ಕೆ ಬಂದೆ. ಏನು, 300 ರೂಪಾಯಿ ಬೇಕಾ ನಿನಗೆ? ಏನು ಮಾಡ್ತೀನಿ ನೀನು ಅಷ್ಟೊಂದು ದುಡ್ಡು ತಗೊಂಡು? ಮೊಬೈಲ್ಗೆ ಕರೆನ್ಸಿ ಹಾಕ್ಸ್ಬೇಕು ಕಣವ, 4 ದಿನ ಆತು ಖಾಲಿಯಾಗಿ, ಅದಕ್ಕೆ ಬಂದೆ, ಕೊಡವ ಪ್ಲೀಸ್. ಏ ಮಂಗ್ಯ, ನಡಿ ನಡಿ. ತಿನ್ನಕ್ ಮೂರೊತ್ತು ಕೂಳಿಲ್ಲ, ಇವನಿಗೆ 300 ರೂಪಾಯಿ ಬೇಕಂತ, 300 ರೂಪಾಯಿ. ನಾಳಿಂದ ಅಲ್ಲಿ ಊರಾಗೆ ಗಾರೆ ಕೆಲ್ಸಕ್ಕೆ ಇಲ್ಲ ಯಾರ್ದನ ಕೂಲಿ ಕೆಲ್ಸಕ್ಕೆ ಹೋಗು, ಬರ್ತದೆ 300 ರೂಪಾಯಿ. ಇಲ್ಲಿಗೆ ಬಂದಾನೆ ದುಡ್ಡು ಕೇಳಕ್ಕೆ, ದೊಡ್ಡ ಗವಂದಾಯಿ. ಅವ್ವ, ಪ್ಲೀಸ್ ಇದ್ರೆ ಕೊಡೆ, ನೀನು ಹೇಳ್ದಂಗೆ ಕೇಳ್ತೀನಿ ಕಣವ. ನಾಳಿಂದ ಗಾರೆ ಕೆಲ್ಸಕ್ಕೆ ಹೋಗ್ತೀನಿ. ಈಗ 300 ರೂಪಾಯಿ ಇದ್ರೆ ಕೊಡೆ ಯವ್ವ. ದುಡ್ಡಿಲ್ಲ ಏನಿಲ್ಲ, ನಡಿ ನಡಿ ಮನೆ ತಕ್ಕೆ. ಅಲ್ಲಿ ಇರೋದನ್ನ ತಿಂದು ಅಲ್ಲಿ ಏನು ಕೆಲಸ ನೋಡೋಗು ಮಂತೆಗೆ. ಅವ್ವ, 200 ರೂಪಾಯಿ ಇದ್ರೆ ಕೊಡವ, ನನ್ನ ಹತ್ರ 100 ರೂಪಾಯಿ ಐತೆ, ಕರೆನ್ಸಿ ಹಾಕ್ಸ್ತೀನಿ. ಇನ್ಸ್ಟಾಗ್ರಾಮ್ ನೋಡಿಲ್ಲ, ಫೇಸ್ಬುಕ್ ನೋಡಿಲ್ಲ, ವಾಟ್ಸಪ್ ಸ್ಟೇಟಸ್ ಹಾಕಿಲ್ಲ ಕಣವ, ಪ್ಲೀಸ್ ಕೊಡವ. ಈಗ ನೋಡು ಮತ್ತೆ, ಇಲ್ಲ ಅಂತ ಹೇಳದ ನಿನ್ಗೆ? ಈಗ ಅಷ್ಟೇ ತಡಿ, ಇಲ್ಲಿ ಕೋಲ್ ತಂದು ಬಿಡ್ತೀನಿ ಎರಡು ಡೇಟ್ ಮಂತಕ್ಕ. ಸರಿ ಬಿಡವ, ಹೋಗ್ತೀನಿ. ಏನು ವರ್ಕೌಟ್ ಆಗಲಿಲ್ಲ ನಮ್ಮ ಅವನ ಹತ್ರ. ಅಲ್ಲಿಂದ ಇಲ್ಲಿಗೆ ಬಂದೆ ಅಷ್ಟು ನಡ್ಕೊಂಡು, ಎಲ್ಲ ವೇಸ್ಟ್ ಆಯ್ತು. ಅಲ್ಲ ಯಶೋದಕ್ಕ, 300 ರೂಪಾಯಿನಕ್ಕ ಕೊಟ್ಟು ಕಳಿಸ್ಬೇಕು ತಾನೆ? ಪಾಪ ಹುಡುಗ, ಅದು ಬೇರೆ ಗಾರೆ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಅಂತಾನೆ. ಅಕ್ಕ, ನೀನೇ ಹೇಳಕ್ಕ, ನನ್ನ ಹತ್ರ ಎಲ್ಲಿ ಬರ್ತದಕ್ಕ ದುಡ್ಡು? ಮೊನ್ನೆ 2000 ರೂಪಾಯಿ ಗೃಹಲಕ್ಷ್ಮಿನ ಹಾಕಿದ್ರು, ನನ್ನ ಗಂಡ ಹೊತ್ಕೊಂಡು ಹೋಗಿದ್ದಾನೆ. ಇನ್ನು ಅಕ್ಕಿದು ಬರ್ತತಿ ಬರ್ತತಿ ಅಂತಂದ್ರೆ ಅದು ಇನ್ನೂ ಬಿದ್ದಿಲ್ಲ. ಹೇಳಕ್ಕ ನೋಡೋಣ, ಎಲ್ಲಿಂದ ತಂದು ಕೊಡಲಿ ನಾನು ಅವನಿಗೆ? ನನ್ನ ಹತ್ರ ಎಲ್ಲಿ ಬರ್ತದಕ್ಕ? ನಾನು ಕೂಲಿ ಮಾಡ್ಬೇಕು, ಜೀವನ ಸಾಗಿಸ್ಬೇಕಲ್ಲನಕ್ಕ. ನೀವೇ ನೋಡ್ತೀರಲ್ಲನಕ್ಕ ದಿನ. ಅಯ್ಯೋ ಸುಮ್ಕಿರು ಗಿರ್ಜಕ್ಕ, ಈಗಿನ ಹುಡುಗರಿಗೆ ದುಡ್ಡು ಕೊಡಬಾರ್ದು, ಅವ್ರನ್ನ ನಾವೇ ಹಾಳು ಮಾಡ್ದಂಗೆ ಆಗ್ತತೆ. ಹಂಗಲ್ಲ ಮೀನಕ್ಕ, ಹುಡುಗರಿಗೆ ನಾವು ಸುಮ್ಮನೆ ದುಡ್ಡು ಕೊಡಬಾರ್ದು, ಅದು ನಿಜ ಕಣಕ್ಕ. ದುಡ್ಡು ಕೊಡೋದ್ರ ಜೊತೆಗೆ ನಮ್ಮ ಕಷ್ಟನೂ ಅವ್ರಿಗೆ ಸ್ವಲ್ಪ ಹೇಳಿ ಕೊಡ್ಬೇಕು ಕಣಕ್ಕ. ಆಗ ಅವರೇ ಅರ್ಥ ಮಾಡ್ಕೊಳ್ತಾರೆ ನಮ್ಮ ಕಷ್ಟನ, ನಮ್ಮ ಅಪ್ಪ ಅಮ್ಮ ಹೆಂಗ್ ದುಡಿತಾರೆ, ಏನು ಮಾಡ್ತಾರೆ ಅಂತ ಅವರೇ ತಿಳ್ಕೊಂತಾರೆ ಕಣಕ್ಕ. ಅಕ್ಕ, ಟೈಮ್ ಆಯ್ತು, ಬರ್ರಕ್ಕ ಹೋಗಣ್ರಿ. ನನ್ನ ಮಗ ಎಲ್ಲೋ ಕೂತ್ಕೊಂಡಿದ್ದಾನ ನೋಡ್ಬೇಕು ಕಣಕ್ಕ. ಮತ್ತೆ ಸಿಟ್ಟಾಗಿ ರಾತ್ರಿ ಮನೆ ಕಡೆಗೆ ಬರೋದಿಲ್ಲ, ಸುಮ್ಮನೆ ಹುಡುಗರ ಜೊತೆಗೆ ಹೋಗ್ತಾನೆ ತಿರ್ಗಕ್ಕೆ. ನಾನು ಎಮ್ಮೆ ಹುಲ್ ಕೀಳ್ಬೇಕು ಕಣಕ್ಕ ಯಶೋದಕ್ಕ ಇನ್ನೂ ಸ್ವಲ್ಪ. ಅಕ್ಕ, ನೀನು ಗಿರ್ಜಕ್ಕನ ಹುಲ್ ಕಿತ್ಕೊಂಡು ಬರ್ತೀರಾ? ನಾನು ಮುಂದೆ ಹೋಗಿರ್ತೀನಿ ಮನೆ ತಕ್ಕೆ ಸ್ವಲ್ಪ. ಸರಿ, ನೀನು ಹೋಗಿರು ಯಶೋದಕ್ಕ, ನಾವು ನಿಧಾನಕ್ಕೆ ಬರ್ತೀವಿ. ಹ್ಞೂ ಸರಿ, ಬರ್ರಕ್ಕ, ನಾನು ಹೋಗಿರ್ತೀನಿ. ಗಿರ್ಜಕ್ಕ, ನಡಿಯಕ್ಕ, ಆ ಕಡೆ ಮೇಲೆ ತೆಂಗಿನ ಮರದಾಗೆ ಚೆನ್ನಾಗಿದ್ದಂಗೆ ಐತಿ ಹುಲ್ಲು, ಅಲ್ಲಿ ಕಿತ್ಕೊಂಡು ಹೋಗೋಣ ಒಂದು ಸ್ವಲ್ಪ. ಹ್ಞೂ ಸರಿ ನಡಿಯಕ್ಕ, ಸ್ವಲ್ಪ ಇಬ್ರು ಚಮತ್ತ ಕಿತ್ಕೊಂಡು ಹೊರ ಕಟ್ಕೊಂಡು ಹೋಗೋಣ. ಮಂತೆಗೆ ಒಂದು ಸ್ವಲ್ಪ ಕೆಲಸ ಎಲ್ಲ ಹಂಗೆ ಬಿಟ್ಟು ಬಂದಿದ್ದೀವಿ. ಹ್ಞೂ ಹೌದು, ನಡಿಯಕ್ಕ, ನನ್ನವು ಇದ್ದಾವೆ.